ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಎಂಪಿಗೆ ಬುದ್ಧಿ ಭ್ರಮಣೆ ಆಗಿದೆಯೋ ಅರಳು ಮರಳಾಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಐದು ವರ್ಷ ನಾವು ಅವನು ಎಂ ಪಿ ಅಂತ ಆಯ್ಕೆ ಮಾಡಿದ್ವಿ. ಎಂ ಪಿ ಆಯ್ಕೆ ಆದ ನಂತರ ಏನು ಕೆಲಸ ಮಾಡಿಲ್ಲ, ಮನೇಲಿ ಕೂತ್ಕೊಂಡಿದ್ದ. ಈಗ ಚುನಾವಣೆ ಮೂರ್ ತಿಂಗಳಾಗಿದೆ, ಈಗ ಬರ್ತಾ ಇದ್ದಾನೆ. ಮಸೀದಿಗೆ ಬೆಂಕಿ ಹಚ್ತೀನಿ, ಅದನ್ನ ತೆಗಿತೀನಿ, ಹಿಂದೂ ಧರ್ಮ ಒಂದು ಸಾವಿರ ಇರೋದು ಇತಿಹಾಸವನ್ನ ಕೆದಕ್ತೀನಿ. ಇವನು ಯಾರು ಅನಂತಕುಮಾರ್? ಹಿಂದೂ ಧರ್ಮಕ್ಕೆ ಇವನು ಅಪ್ಪನ ಅಥವಾ ಅವ್ವಿನ ಅಥವಾ ಏನಿದೆ ಇವನಿಗೆ? ಹಿಂದೂ ಧರ್ಮನ ಕಾಪಾಡುವ ಅನಂತಕುಮಾರ್ ಹೆಗಡೆನ? ನಾವೆಲ್ಲ ನಾವು ಹಿಂದೂ ಧರ್ಮದವರು, ನಾವು ನಮ್ಮ ಹಿಂದೂ ಧರ್ಮನ ನಾವು ಕಾಪಾಡ್ಕೊಳ್ತೀವಿ. ಇವನೇ ಹಾಕ್ಬೇಕು ನಮ್ಗೆ ಹಿಂದೂ ಧರ್ಮ ಕಾಪಾಡ್ಲಿಕ್ಕೆ? ನಾವು ಹಿಂದೂ ಧರ್ಮ ಕಾಪಾಡಿ ಸಕ ಸಕ್ತರಿದ್ದೀವಿ. ಇವತ್ತು ಅನಂತಕುಮಾರ್ ಹೆಗಡೆನ ಬಂಧನ ಮಾಡ್ಬೇಕು. ಬಂಧನ ಮಾಡಿ ಅವನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿ, ಅವನ ಹಿಂದೆ ಯಾರ್ಯಾರಿದ್ದಾರೆ, ಬಿಜೆಪಿ ಅವರು, ಆರ್ ಎಸ್ ಎಸ್ ಯಾರೇ ಇದ್ರು ಸಹಿತವಾಗಿ ಅದನ್ನ ಫೈಂಡ್ ಔಟ್ ಮಾಡಿ ಮಂಪರು ಪರೀಕ್ಷೆ ಮಾಡಿ ಮುಂದೆ ಆಗ್ತಕ್ಕಂತ ಅನಾಹುತವನ್ನ ತಪ್ಪಿಸಿ. ದಯಮಾಡಿ ಸರ್ಕಾರ ಸಿದ್ದರಾಮಯ್ಯ ಅವರ ಹತ್ರ ಬೇಡ್ಕೊಳ್ತಾ ಇದ್ದೀನಿ, ಅವನು ಬಂಧನ ಮಾಡಿ ಅವನನ್ನ ಏನು ಮಂಪರು ಪರೀಕ್ಷೆ ಮಾಡಿ ಅವರ ಏನು ಧ್ಯೇಯೋದ್ದೇಶ ಇದೆ, ದೇಶವನ್ನ ಒಡೆಯುವ ಆಳ್ತಕ್ಕಂತ ಒಂದು ಬಿಜೆಪಿ ಅವರ ಮನಸ್ಥಿತಿಯವರು ಈಗ ಇಲ್ಲಿ ಬೆಂಕಿಯನ್ನು ಹಚ್ಚಲಿಕ್ಕೆ ಮತ್ತೆ ಪ್ರಾರಂಭ ಮಾಡಿದ್ದಾರೆ. ಹೋದ್ಸಲ ಪರೋಸ್ ಮೇಸ್ತ್ರ ಸಾವಾಯ್ತು. ಪರೋಸ್ ಮೇಸ್ತ್ರ ಸಾವಾಗ್ಲಿಕ್ಕೆ ಈ ಬಿಜೆಪಿ ಕಾರಣ ಅಂತ ನಾನು ಹೇಳ್ಬೇಕಾಗ್ತದೆ. ಇವತ್ತು ಸತ್ತಂತ ಒಂದು ರಕ್ತ ಹನಿಗೂ ಸಹಿತ ನ್ಯಾಯ ಕೊಡ್ತೀನಿ ಅಂತಂದ ಯಾರು ಈ ಅನಂತಕುಮಾರ್ ಹೆಗಡೆ? ಯಾರಿಗೆ ನ್ಯಾಯ ಕೊಡ್ತಾರೆ? ಬಿಜೆಪಿ ಸರ್ಕಾರ ಇದ್ರು ಸಹಿತ ಯಾಕೆ ಇದಾಗ್ತಾ ಇದೆ? ಸಮಾಜವನ್ನು ಒಡಿಬೇಡಿ ದಯಮಾಡಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಮ್ರವನ್ನು ಮಾಡ್ಕೊಳ್ತಾ ಇದ್ದಾರೆ. ದಯಮಾಡಿ ನಮ್ಮ ಜಿಲ್ಲೆಯಲ್ಲಿ ಏನು ಶಾಂತಿ ವಾತಾವರಣ ಕಲ್ಪನೆ ಮಾಡ್ಲಿಕ್ಕೆ ಆ, ಕಲ್ಪಿಸ್ಲಿಕ್ಕೆ ತಾವೆಲ್ಲರೂ ಅವನ ಮೇಲೆ ತಕ್ಷಣ ಆಕ್ಷನ್ ತಗೊಳ್ಬೇಕು ಅನಂತಕುಮಾರ್ ಹೆಗಡೆ ಮೇಲೆ. ನನ್ನ ಮನವಿ ಇದು, ದಯಮಾಡಿ.